ಈ ಶುಭ ವೇಳೆಯಲ್ಲಿ ನಾವು ಬೇರೆ ಬೇರೆ ಕಾರ್ಯಕ್ರಮದ ಜೊತೆಯಲ್ಲಿ ಪ್ರಮುಖವಾಗಿ ಭಜನಾ ಸಂಕೀರ್ತನಾ ಸೇವೆ, ಇದು 27ನೇ ತಾರೀಕಿನಂದು ಬೆಳಿಗ್ಗೆ ಸೂರ್ಯೋದಯದ ಹೊತ್ತಿಗೆ ಮಾಣಿಲ ಶ್ರೀಧಾಮದ ಮೋಹನದಾಸ ಪರಮಹಂಸ ಸ್ವಾಮೀಜಿಯವರು ದೀಪ ಬೆಳಗಿಸಿ ಉದ್ಘಾಟಿಸಿದಂತಹ ಭಜನೆ ನಿರಂತರವಾಗಿ ಸಾಗ್ತಾ ಅಹೋರಾತ್ರಿ ನಡೆಯುತ್ತಾ 7ನೇ ತಾರೀಕು ಮಧ್ಯರಾತ್ರಿ ತನಕ ಅಹೋರಾತ್ರಿ ಅಖಂಡ ಭಜನಾ ಸಂಕೀರ್ತನೆ ಇಲ್ಲಿ ನೆರವೇರ್ತಾ ಇದೆ. ಹಾಗೇನೆ ಆ ಬಳಿಕ ನಮಗೆ ಬಂದಂತಹ ತಂಡಗಳ ಸಂಖ್ಯೆ ಜಾಸ್ತಿಯಾಗಿ ನಾವು ಅದನ್ನು ಮುಂದುವರಿಸ್ತಾ ಇದೇ ಇಲ್ಲಿ ಈ ಬ್ರಹ್ಮಕಲಶೋತ್ಸವದ ಬಳಿಕ ನಡೆಯುವಂತಹ ಜಾತ್ರೆ ಅದು 13ರಿಂದ ಪ್ರಾರಂಭ ಆಗ್ತದೆ. ಹಾಗೆ ನಾವು ನಿರಂತರವಾಗಿ ಇದನ್ನು ಮುಂದುವರಿಸ್ತಾ 17ನೇ ತಾರೀಕಿನ ತನಕ ಇದು ಮುಂದುವರಿಯುತ್ತದೆ. ಹಾಗೆ ನಮ್ಮ ಈ ಭಜನಾ ಸೇವೆಯನ್ನು ವ್ಯವಸ್ಥೆಗೊಳಿಸುವುದಕ್ಕಾಗಿ ನಾವು ಬಾಕಿ ಉಳಿದ ಸ್ವಯಂ ಸೇವಕರನ್ನು ಆಶ್ರಯಿಸದೆ ತಂಡದ ಸದಸ್ಯರು ಹಾಗೂ ಭಜನಾ ಬೇರೆ ಬೇರೆ ಈ ಹತ್ತಿರ ಪ್ರದೇಶದ ಭಜನಾ ತಂಡದ ಸದಸ್ಯರುಗಳನ್ನೇ ನಾವು ಸ್ವಯಂ ಸೇವಕರಾಗಿ ಅಳವಡಿಸಿಕೊಂಡಿದ್ದೇವೆ. ಹಾಗೇನೆ ನಿರಂತರವಾಗಿ ಭಜನೆ ಯಾವುದೇ ಅಡೆತಡೆ ಇಲ್ಲದೆ ನಿರಂತರವಾಗಿ ಸಾಗ್ತಾ ಇದೆ. ಆದರೆ ದೇವಸ್ಥಾನದ ಬಹಳ ಸಮೀಪದಲ್ಲಿ ಹತ್ತಿರದಲ್ಲೇ ಮಧುವಾಹಿನಿಯ ನದಿಯ ತಟದಲ್ಲಿರುವಂತಹ ವೇದಿಕೆ ಇದು ಶಂಕರ ಗಣೇಶ ಅಖಂಡ ಸಂಕೀರ್ತನಾ ವೇದಿಕೆ ಎಂಬುದಾಗಿ ಅದಕ್ಕೆ ನಾಮಕರಣವನ್ನು ಮಾಡಿದ್ದೇವೆ. ಹಾಗೆ ಅಲ್ಲಿ ನಡೆಯುವಂತಹ ಭಜನಾ ಸೇವೆ ಇದರಲ್ಲಿ ಈ ನಾಡಿನಾದ್ಯಂತ ಕರ್ನಾಟಕದ ವಿವಿಧ ಪ್ರದೇಶಗಳಿಂದ ಬೇರೆ ಬೇರೆ ಭಜನಾ ತಂಡಗಳು ಸುಮಾರು 483ರಷ್ಟು ಭಜನಾ ತಂಡಗಳು ಇದರಲ್ಲಿ ಭಾಗವಹಿಸ್ತಾ ಇದೆ. ಹಾಗೇನೆ ಒಂದು 32ರಷ್ಟು ಕುಣಿತ ಭಜನೆ ಇದಕ್ಕೆ ಹೊರತಾಗಿ ಅದು ನಾವು ಬೇರೆ ಬೇರೆ ಸಮಯದಲ್ಲಾಗಿ ವೇದಿಕೆಯ ಹೊರಗೆ ನಾವು ಅಳವಡಿಸ್ತಾ ಇದ್ದೇವೆ. ಈಗ ಒಟ್ಟಿನಲ್ಲಿ ಈ ಭಜನಾ ಸಂಕೀರ್ತನೆ ಬಹಳ ಯಶಸ್ವಿಯಾಗಿ ಅದು ಇಲ್ಲಿ ಬಂದಂತಹ ಭಜನಾರ್ಥಿಗಳಿಗೆ, ಕೇಳುಗರಿಗೆ ಹಾಗೂ ಭಕ್ತ ಜನರಿಗೆ ಸಂತೋಷ ಪಡುವ ದಿಶೆಯಲ್ಲಿ ಈ ಸಂಕೀರ್ತನ ಸೇವೆ ಸಾಗ್ತಾ ಇದೆ.
ವಿಶೇಷವಾಗಿ ಈಗ ನೀವು ಭಜನೆಯನ್ನು ಬಂದವರನ್ನು ಸ್ವಾಗತಿಸುವ ಒಂದು ರೀತಿ ಮತ್ತು ಅವರಿಗೆ ಯಾವ ರೀತಿಯ ವ್ಯವಸ್ಥೆಗಳನ್ನು ಇಲ್ಲಿ ಮಾಡ್ತಾ ಇದ್ದೀರಾ?
ನಾವು ಭಜನಾರ್ಥಿಗಳನ್ನು ನಾವು ಬಹಳ ಬೇರೆ ಬೇರೆ ಹಂತದಲ್ಲಿ ನಾವು ಇಲ್ಲಿ ಅಳವಡಿಸಿಕೊಂಡಿದೆ. ಯಾಕೆ ಹೇಳಿದ್ರೆ ಇಲ್ಲಿ ಅಹೋರಾತ್ರಿ ನಡೆಯುವುದರಿಂದ ರಾತ್ರಿ ಹೊತ್ತಿನಲ್ಲಿ ಈ ಸ್ಥಳೀಯ ಮಟ್ಟದ ತಂಡಗಳಿಗೆ, ಅದು ಕಾಸರಗೋಡಿನ ಆಸುಪಾಸಿನಲ್ಲಿರುವಂತಹ ಅಥವಾ ಮಧೂರು ದೇವಸ್ಥಾನದ ಆಸುಪಾಸಿನಲ್ಲಿರುವಂತಹ ಭಜನಾ ತಂಡಗಳಿಗೆ ರಾತ್ರಿ ಹೊತ್ತಿನಲ್ಲಿ ಕೊಟ್ಟು ಬೆಳಿಗ್ಗೆ ಬೆಳಿಗ್ಗೆ ಆಗ್ತಾ ಆಗ್ತಾ ಅದನ್ನು ಸ್ವಲ್ಪ ವಿಸ್ತರಿಸ್ತಾ ಸ್ವಲ್ಪ ದೂರ ದೂರ ಆಗಿ ಹಗಲು ಹೊತ್ತಿನಲ್ಲಿ ನಾವು ಮಂಗಳೂರು, ಪುತ್ತೂರು, ಸುಳ್ಯ, ಬಂಟ್ವಾಳ, ಬಿಸಿರೋಡು, ಹಾಗೇನೆ ಆಚೆಗೆ ಸಂಪಾಜೆ ತನಕದ ಅಥವಾ ಪುತ್ತೂರು ಇಲ್ಲಿ ಉಡುಪಿಯ ತನಕದ ಅನೇಕ ತಂಡಗಳು ಇಲ್ಲಿ ಭಾಗವಹಿಸ್ತಾ ಇದೆ. ಅವರಿಗೆಲ್ಲ ಹಗಲು ಹೊತ್ತಿನಲ್ಲಿ ನಾವು ದೂರ ದೂರದ ತಂಡಗಳಿಗೆಲ್ಲ ಹಗಲು ಹೊತ್ತಿನಲ್ಲಿ ನಾವು ಸಮಯವನ್ನು ನಿಗದಿ ಮಾಡಿದ್ದೇವೆ. ಹಾಗೇನೆ ರಾತ್ರಿ ಆಗ್ತಾ ಪುನಃ ಹತ್ತಿರ ಹತ್ತಿರ ಬಂದು ರಾತ್ರಿ ವೇಳೆಯಲ್ಲಿ ಈ ದೇವಸ್ಥಾನದ ಆಸುಪಾಸಿನಲ್ಲಿರುವಂಥ ರಾಮದಾಸ್ ನಗರ, ಕೂಡ್ಲು ಇರಬಹುದು ಅಥವಾ ಉಳಿತಡ್ಕ, ಇಲ್ಲಿ ಮಾಯಿಪಾಡಿ ಈ ಪ್ರದೇಶದ ಭಜನಾ ತಂಡಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನಾವು ಕೊಟ್ಟಿದ್ದೇವೆ. ಹಾಗೆ ಇಲ್ಲಿ ವ್ಯವಸ್ಥೆಗೊಳಿಸುವುದಕ್ಕೂ ಕೂಡ ನಾವು ಈ ಹತ್ತಿರದ ಸ್ಥಳೀಯ ತಂಡಗಳನ್ನೇ ನಾವು ಆರಿಸಿಕೊಂಡಿದ್ದೇವೆ. ಹಾಗೆ ಬಂದಂಥ ಭಜನಾರ್ಥಿಗಳನ್ನು ನಾವು ಇಲ್ಲಿ ಅವರಿಗೆ ಸ್ವಾಗತಿಸಿ ಅವರಿಗೆ ಇಲ್ಲಿ ಆಹಾರ ಉಪಚಾರ ಆಗಿರ್ಬೋದು, ಅದನ್ನು ನಾವು ಪ್ರತ್ಯೇಕ ವ್ಯವಸ್ಥೆ ಮಾಡುವುದಕ್ಕಾಗಿ ನಮ್ಮ ಭಜನಾ ತಂಡದ ಸದಸ್ಯರೇ ಇಲ್ಲಿ ನಮಗೆ ಸ್ವಯಂ ಸೇವಕರಾಗಿ ದುಡಿತಾ ಇದ್ದಾರೆ. ಅವರಿಗೆ ಅವರು ಭಜನೆ ಕಳೆದ ಮೇಲೆ ಅವರನ್ನು ಕೊಂಡೋಗುವ ರೀತಿ ಅಥವಾ ಅವರಿಗೆ ನಾವು ಸ್ಮರಣಿಕೆ, ನೆನಪಿನ ಪತ್ರ ಇತ್ಯಾದಿಗಳನ್ನು ಕೊಟ್ಟು ಅವರನ್ನು ಸತ್ಕರಿಸುವುದು, ಹಾಗೇನೆ ಭಜನೆ ಕಳೆದ ಬಳಿಕ ಅವರಿಗೆ ಉಪಹಾರದ ವ್ಯವಸ್ಥೆ ಅಥವಾ ಊಟೋಪಚಾರದ ವ್ಯವಸ್ಥೆಯನ್ನು ನಾವು ಅಣಿಗೊಳಿಸುವುದಕ್ಕಾಗಿ ಇಲ್ಲಿ ಸಿದ್ಧತೆಗಳಾಗಿವೆ.
ಭಜನೆಯನ್ನು ರೂಪುಗೊಳಿಸುವಾಗ ಅದಕ್ಕೆ ಮುಖ್ಯವಾಗಿ ಅದಕ್ಕೆ ಪೂರ್ವ ಯೋಜನೆಗಳು ಏನಿತ್ತು, ಯಾವ ಯಾವ ರೀತಿಯಲ್ಲಿ ತಂಡವನ್ನು ಆಹ್ವಾನಿಸಿದ್ರಿ, ಯಾವ ರೀತಿಯಲ್ಲಿ ಇದಕ್ಕೆ ಸ್ಪಂದನೆ ಸಿಕ್ಕಿದೆ?
ನಾವು ಭಜನೆಯನ್ನ ಇಲ್ಲಿ ಬ್ರಹ್ಮಕಲಶೋತ್ಸವ ದಿನ ನಿಗದಿಯಾಗಿ ಅದರಲ್ಲಿ ಭಜನೆಯನ್ನು ಅಳವಡಿಸಿಕೊಳ್ಬೇಕು ಎಂಬುದಾಗಿ ತಿಳಿದಾಗ ನನ್ನನ್ನು ಭಜನಾ ಸಮಿತಿ ಅಧ್ಯಕ್ಷರಾಗಿ ಮಾಡಿದರು. ಆಗಲೇ ನಾವು ಒಂದು ಸ್ವಲ್ಪ ಹೊತ್ತು ಒಂದು ದಿನ ನಿಗದಿ ಮಾಡಿ ನಾವು ಈಗಿನ ವಿದ್ಯಮಾನದ ಪ್ರಕಾರ ವಾಟ್ಸಪ್ ಸಂದೇಶವನ್ನು ಕಳಿಸಿದಾಗ ಕೇವಲ 1-2 ದಿನದಲ್ಲೇ ಸುಮಾರು 300ರಷ್ಟು ಭಜನಾ ತಂಡಗಳು ಮಧೂರಿನಲ್ಲಿ ಸೇವೆ ಮಾಡುವುದಕ್ಕೆ ನಮಗೆ ಅವಕಾಶ ಕಲ್ಪಿಸಿಕೊಡಬೇಕೆಂಬುದಾಗಿ ಹತ್ತಿರ ಬಂದು, ಹಾಗೇನೆ ಅದು ಮುಂದುವರಿತಾ ಮುಂದುವರಿತಾ ಈಗ 483 ತಂಡಗಳು, ಅದು ನಾವು ಸುಮಾರು 6 ತಿಂಗಳಿಂದ ಇದನ್ನು ಅಳವಡಿಸಿಕೊಳ್ಳುವಂತಹ ರೀತಿಯನ್ನು ನಾವು ಮಾಡ್ತಾ ಇದ್ದೇವೆ. ಈ 6 ತಿಂಗಳ ನಿರಂತರ ಪರಿಶ್ರಮದ ಫಲವಾಗಿ ನಾವು ವ್ಯವಸ್ಥಿತವಾಗಿ ಈ ಭಜನೆಯನ್ನು ಇಲ್ಲಿ ನಿಗದಿಪಡಿಸುವುದಕ್ಕೆ ಅಥವಾ ಅಳವಡಿಸಿಕೊಳ್ಳುವುದಕ್ಕೆ ಸಾಧ್ಯವಾಗಿದೆ.